ಸನ್ಮಾನ್ಯ ಚಲುವ ಚಲುವರಾಯ ಸ್ವಾಮಿ ಅವರು ಈ ಕಾರ್ಯಕ್ರಮವನ್ನ ಈಗ ಆಯೋಜಿಸಿದ್ದಾರೆ. ಈ ಕಾರ್ಯಕ್ರಮದ ಪ್ರಯುಕ್ತ ಈಗಾಗಲೇ ಹಲವಾರು ಒಂದು ಪ್ರಚಾರದ ಮತ್ತು ಸಾರ್ವಜನಿಕರಲ್ಲಿ ಇದ್ರ ಬಗ್ಗೆ ಅರಿವು ಮೂಡಿಸ್ತಕ್ಕಂತ ಕಾರ್ಯಕ್ರಮಗಳನ್ನ ಈಗಾಗಲೇ ಹಮ್ಮಿಕೊಂಡಿದ್ದಾರೆ. ಜೊತೆ ಜೊತೆಯಲ್ಲಿ ಈಗ ಚೌಧರಿ ಹಲವಾರು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿರ್ತಕ್ಕಂಥದ್ದು ರೈತರ ಪರವಾಗಿ.
ಹಾಂ ಹೇಳಮ್ಮ.
ನಮ್ಮ ಮುಖ್ಯಮಂತ್ರಿಗಳು ರೈತರ ಬದುಕಿನಲ್ಲಿ ಬದಲಾವಣೆ ತರ್ತಕ್ಕಂಥ ನಿಟ್ಟಿನಲ್ಲಿ ಏನು ನಮ್ಮ ಹಿಂದಿನ ಸರ್ಕಾರದಲ್ಲಿತ್ತು ಕೃಷಿ ಭಾಗ್ಯ ಯೋಜನೆ, ಕೃಷಿ ಭಾಗ್ಯ ಯೋಜನೆಯಲ್ಲಿ
chintamani ಬಂದಿದ್ದೀನಿ. ಹಾಂ ಹಾಂ ಊಟ ಆಯ್ತಮ್ಮ, ಮಾಡಿದೆ. ತಿಂಡಿ ತಿಂದಿಲ್ಲ, ಹಣ್ಣು ತಿಂದೆ. ಇಲ್ಲಿ chintamani ಬಂದು ಊಟ ಮಾಡಿದೆ. ನೀವು ಊಟ ಮಾಡಿದ್ರಾ?
ಕೃಷಿ ಹೊಂಡಗಳನ್ನ ದೊಡ್ಡ ಮಟ್ಟದಲ್ಲಿ ರಾಜ್ಯಕ್ಕೆ ತಂದುಕೊಟ್ಟಂಥದ್ದು ಕೃಷ್ಣ ಬೈರೇಗೌಡರು.
ಆಯ್ತು ಆಯ್ತು, ರಿಲ್ಯಾಕ್ಸ್. ಹಾಂ, ಇವಾಗ ಊಟ ಆಯ್ತಾ?
ಹಿಂದಿನ ಸರ್ಕಾರದಲ್ಲಿ ಕೃಷಿ ಹೊಂಡಗಳನ್ನ ನಿರ್ಮಿಸುವಂತದ್ದಕ್ಕೆ ಹೆಚ್ಚಿನ ಅನುದಾನ ಒದಗಿಸಿರ್ಲಿಲ್ಲ.
ಹಾಂ ಸರಿ ಸರಿ.
ಈಗ ಮತ್ತೆ ನಮ್ಮ ಸರ್ಕಾರ ಅದನ್ನ ರೈತರಿಗೆ ಕೊಡಬೇಕು ಅಂತಕ್ಕಂಥದ್ದು, ಅದರ ಉಪಯೋಗ ಏನು ಅಂತಕ್ಕಂಥದ್ದು ಹೆಚ್ಚಾಗಿ ನಮ್ಮ ಭಾಗದಲ್ಲಿ, ನಮ್ಮ ಜಿಲ್ಲೆಯಲ್ಲಿ ಇರ್ತಕ್ಕಂಥ ರೈತರಿಗೆ ಅದರ ಅನುಭವ ಇದೆ.
ಆಯ್ತು, ಮಾಡ್ತೀನಿ, ಪ್ರೋಗ್ರಾಮಲ್ಲಿ ಇದನ್ನು ಮಾಡ್ತೀನಿ ಮುಗಿದ. ಹಾಂ, ಬಂದ್ಬಿಡ್ತೀವಿ.
ಒಂದು ಒಳ್ಳೆ ಕೆಲಸ ಆಗ್ತಾ ಇದೆ, ಒಳ್ಳೆ ರೀತಿಯಲ್ಲಿ ರೈತರಿಗೆ ಸಹಕಾರಿ ಆಗ್ತಾ ಇದೆ ಕೃಷಿ ಹೊಂಡಗಳಿಂದ. ಆದ್ರೆ ಮತ್ತೊಂದು ಕಡೆ ನಾವು ನಮ್ಮ ನಿರ್ಲಕ್ಷ್ಯ ಅಂತ ಹೇಳ್ಬೋದು. ನಿರ್ಲಕ್ಷ್ಯ ಫಲವಾಗಿ ಇವತ್ತು ಹಲವಾರು ರೈತ ಮಕ್ಕಳನ್ನ ನಾವು ಕಳ್ಕೊಂಡಿರ್ತಕ್ಕಂಥದ್ದನ್ನು ನಾವು ನೆನ್ಸ್ಕೋಬೇಕಾಗುತ್ತೆ.
ತಿರ್ಕಾ ಮಾಡಿದೆ,
ಇಲಾಖೆ ಇವತ್ತು ಹಲವಾರು ರೀತಿಯಲ್ಲಿ
ತಿರ್ಕಾ ಮಾಡಿದೆ.
ಅದಕ್ಕೆ ತಂತಿ ಬೇಲಿಯನ್ನು ಹಾಕ್ತಕ್ಕಂಥದ್ದಕ್ಕೆ ಕಾರ್ಯಕ್ರಮದಲ್ಲಿ ಸೇರಿಸಿದ್ರು ಸಹ ಹಲವಾರು ಜನ ಅಳವಡಿಸಿದ್ದಾರೆ, ಕೆಲವರು ಅಳವಡಿಸಿಲ್ಲ.
ಆತ್ಮಹತ್ಯೆ ಇಲ್ಲ ಇಲ್ಲ ಹಂಗೆ.
ಅದಾಗಿಯೂ ಸಹ ಕೃಷಿ ಹೊಂಡದ ಹತ್ರ ಹೋಗ್ಬಾರ್ದು, ಅದರಲ್ಲಿ ನೀರ್ ತೆಗಿತಕ್ಕಂಥ ಕೆಲಸಕ್ಕೆ ಕೈ ಹಾಕ್ಬಾರ್ದು ಅಂತ ಗೊತ್ತಿದ್ರು ಸಹ ಮತ್ತು ಮಕ್ಕಳು ಗೊತ್ತಿಲ್ದಿರ ಅಲ್ಲಿ ಹೋಗಿ ಜಾರಿ ಅಥವಾ ಈಜೊಡೆಯೋಕ್ಕೋ ಮತ್ತೊಂದಕ್ಕೋ ಹೋಗ್ತಕ್ಕಂಥದ್ದು ಹಾಗೆ ಇವತ್ತು ಬಹಳಷ್ಟು ರೈತರ ಮಕ್ಕಳು ಇವತ್ತು ಪ್ರಾಣ ಕಳ್ಕೊಂಡಿರ್ತಕ್ಕಂಥದ್ದು ಬಹಳ ನೋವಿನ ವಿಚಾರ. ಒಂದು ಕಡೆ ಅದರಿಂದ ಉಪಯುಕ್ತ ಆಗ್ತಾ ಇದೆ, ಆದ್ರೆ ಮತ್ತೊಂದು ಕಡೆ ಈ ರೀತಿ ತೊಂದರೆ ಆಗ್ತಾ ಇದೆ. ಆದ್ರೆ ಒಟ್ಟಾರೆಯಾಗಿ ರೈತರ ಬದುಕಿನಲ್ಲಿ ಬದಲಾವಣೆ ತರ್ತಕ್ಕಂಥ ಕಾರ್ಯಕ್ರಮ ಈ ಕೃಷಿ ಹೊಂಡಗಳ ಕಾರ್ಯಕ್ರಮ ಮತ್ತೆ ಜಾರಿಯಾಗಿದೆ. ಈಗಾಗಲೇ ಆದೇಶಗಳಾಗಿದ್ದಾವೆ. ಸದ್ಯದಲ್ಲೇ ಈ ವರ್ಷ ಸೀಮಿತವಾಗಿ ಸಮಯ ಇರೋದ್ರಿಂದ ಇದು ಕೆಲವು ರೈತರಿಗೆ ಅನುಕೂಲ ಆಗ್ತದೆ. ಮುಂದಿನ ಒಂದು ವರ್ಷ ಆರ್ಥಿಕ ವರ್ಷದಿಂದ ಹೆಚ್ಚಿನ ಒಂದು ಅನುದಾನವನ್ನ ನಮ್ಮ ಮುಖ್ಯಮಂತ್ರಿಗಳು ಒದಗಿಸ್ತಾರೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ತಮ್ಗೆಲ್ರಿಗೂ ಹೇಳಲಿಕ್ಕೆ ಬಯಸ್ತೇನೆ. ಇನ್ನು ವಿವಿಧ ರೀತಿಯಲ್ಲಿ ಹಲವಾರು ಕಾರ್ಯಕ್ರಮಗಳನ್ನ ಈಗಾಗಲೇ ನಾವು ಅಗ್ರಿಕಲ್ಚರಲ್ ಇಂಪ್ಲಿಮೆಂಟ್ಸ್ ಈಗೇನೇನೋ ತಮಗೆ ಕಟಾವು ಮಾಡ್ತಕ್ಕಂಥದ್ದಕ್ಕಿರ್ಬೋದು, ಇವತ್ತು ಕಲ್ಟಿವೇಟರ್ಸ್ ಇರ್ಬೋದು, ವಿವಿಧ ರೀತಿಯಾದಂಥ ಇವತ್ತು ಸಲಕರಣೆಗಳನ್ನ ಕೊಡ್ತಕ್ಕಂಥ ಒಂದು ಕೆಲಸನೂ ಆಗ್ತಾ ಇದೆ. ಸುಮಾರು ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳ್ತಕ್ಕಂಥದ್ದು ಇವತ್ತು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಜನರಿಗೆ ಹೆಚ್ಚಿನ ಒಂದು ಸಬ್ಸಿಡಿಯನ್ನ ಕೊಡ್ತಕ್ಕಂಥದ್ದಿದೆ. ಬೇರೆ ಇತರೆ ರೈತ ವರ್ಗದವರಿಗೆ ಶೇಕಡ ಐವತ್ತರಷ್ಟು ಸಬ್ಸಿಡಿ ಕೆಲವು ಇದರಲ್ಲಿ ಇದೆ. ಇವೆಲ್ಲವನ್ನ ತಾವು ಅನುಕೂಲ ಪಡಿಬೇಕು ಅಂತಕ್ಕಂಥದ್ದು ನಾನು ಈ ಸಂದರ್ಭದಲ್ಲಿ ತಮ್ಮೆಲ್ಲರಲ್ಲೂ ಕೋರ್ತಾ, ಈಗಾಗಲೇ ಬಹಳಷ್ಟು ಮಳಿಗೆಗಳಿದಾವೆ. ಇಡೀ ದೇಶದಲ್ಲಿ ಒಂದೆರಡು ರಾಜ್ಯ ಹೊರತುಪಡಿಸಿದ್ರೆ ಇಡೀ ದೇಶದಲ್ಲಿ ಬರಗಾಲ, ಭೀಕರವಾದಂತಹ ಬರಗಾಲಕ್ಕೆ ತುತ್ತಾಗಿದೆ. ನಮ್ಮ ಸರ್ಕಾರ ಬಹುತೇಕ ಎಲ್ಲಾ ತಾಲೂಕುಗಳು ಇನ್ನೂರ ಈಗ ಹಿಂದೆ ನೂರ ಎಪ್ಪತ್ತೈದು ಇತ್ತು, ಈಗ ಇನ್ನೂರ ಮೂವತ್ತಾರು ತಾಲೂಕುಗಳಾಗಿದೆ. ಬಹುತೇಕ ಈಗ ಇನ್ನೂರ ಇಪ್ಪತ್ತ್ ಮೂರು ತಾಲೂಕಷ್ಟು ಈಗ ಬರಗಾಲ ತಾಲೂಕುಗಳು ಅಂತೇಳಿ ಘೋಷಣೆ ಮಾಡಿದೆ. ಎಲ್ಲ ರೀತಿಯಲ್ಲಿ ರೈತರಿಗೆ ಅನುಕೂಲ ಆಗ್ತಕ್ಕಂಥ ನಿಟ್ಟಿನಲ್ಲಿ ಈಗಾಗಲೇ ಕ್ರಮ ತೆಗೆದುಕೊಂಡಿದ್ದೀವಿ. ಕೇಂದ್ರ ಸರ್ಕಾರಕ್ಕೆ ಹಲವಾರು ಬಾರಿ ಈ ಬರಗಾಲಕ್ಕೆ ತುತ್ತಾಗಿರ್ತಕ್ಕಂಥ ಕಾರಣದಿಂದ ತಾವು ಕೇಂದ್ರ ಸರ್ಕಾರದಿಂದ ಪರಿಹಾರ ಕೊಡಬೇಕು ಅಂತಕ್ಕಂಥ ಬೇಡಿಕೆಯನ್ನು ಇಟ್ಟಿದ್ರು ಸಹ ಇತ್ತೀಚೆಗೆ ಪ್ರಧಾನಮಂತ್ರಿಗಳನ್ನು ಭೇಟಿ ಮಾಡಿ ಕೇಂದ್ರ ಗೃಹ ಸಚಿವರನ್ನು ಸಹ ಭೇಟಿ ಮಾಡಿದ್ದಾರೆ ಮುಖ್ಯಮಂತ್ರಿಗಳು ಮತ್ತು ನಮ್ಮ ಕಂದಾಯ ಸಚಿವರು. ಆದರೆ ಕೇಂದ್ರ ಸರ್ಕಾರ ಇದುವರೆಗೂ ಯಾವುದೇ ರೀತಿ ಪರಿಹಾರ ಕೊಡ್ತಕ್ಕಂಥ ಒಂದು ಕೆಲಸ ಮಾಡಿಲ್ಲ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಹಾಗೂ ಸರ್ಕಾರ ಈಗಾಗಲೇ ಎರಡು ಸಾವಿರ ರೂಪಾಯಿ, ಗರಿಷ್ಠ ಎರಡು ಸಾವಿರ ರೂಪಾಯಿ ಮೊದಲನೇ ಕಂತಿನಲ್ಲಿ ರೈತರಿಗೆ ಬೆಳೆ ನಷ್ಟದ ರೂಪದಲ್ಲಿ ಕೊಡ್ತಕ್ಕಂಥ ಒಂದು ಕೆಲಸಕ್ಕೆ ಈಗಾಗಲೇ ಪ್ರಾರಂಭ ಮಾಡಿದ್ದಾರೆ. ಬಹುಶಃ ಈಗಾಗಲೇ ಬಹಳಷ್ಟು ಜನರಿಗೆ ಖಾತೆಗಳಿಗೆ ನೇರವಾಗಿ ಹಣ ಬಂದಿರ್ಬೋದು ಅಂತ ನಾನು ಭಾವಿಸ್ತೇನೆ. ಇನ್ನ ಬಂದಿಲ್ವಾ? ಈಗ ಸದ್ಯದಲ್ಲೇ ಆ ಹಣ ಬಿಡುಗಡೆ ಆಗ್ತದೆ. ಎರಡೆರಡು ಸಾವಿರ ರೂಪಾಯಿ ಇವತ್ತು ಗರಿಷ್ಠ ಎರಡು ಸಾವಿರ ರೂಪಾಯಿ ಎಷ್ಟು ನಿಮ್ಮ ಭೂಮಿ ಇದೆ ಅದರ ಮೇಲೆ ಆಧಾರಿತವಾಗಿ ಎರಡು ಸಾವಿರ ರೂಪಾಯಿವರೆಗೂ ಕೊಡ್ತಾರೆ ಮೊದಲನೇ ಕಂತು. ಕೇಂದ್ರ ಸರ್ಕಾರ ಹಣ ಬಿಡುಗಡೆ ಮಾಡಿದ ನಂತರ ಮತ್ತೆ ಅದಕ್ಕೆ ಹೆಚ್ಚಿನ ಒಂದು ಏನೋ ಪರಿಹಾರವನ್ನ ಕೊಡ್ತಕ್ಕಂಥದ್ದಕ್ಕೆ ಸರ್ಕಾರ ಬದ್ಧವಾಗಿದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಮತ್ತೊಂದು ವಿಚಾರ ಏನಂದ್ರೆ, ಇಷ್ಟು ದೊಡ್ಡ ಭೀಕರ ಬರಗಾಲಕ್ಕೆ ತುತ್ತಾಗಿದ್ರು ಸಹ ನಮ್ಮ ಸರ್ಕಾರದ ಗ್ಯಾರಂಟಿಗಳು ನಾಲ್ಕು ಗ್ಯಾರಂಟಿಗಳಿಗಾಗಲೇ ಅನುಷ್ಠಾನ ಆಗಿದೆ. ಇಪ್ಪತ್ತಾರನೇ ತಾರೀಕು ಯುವ ನಿಧಿ ಕಾರ್ಯಕ್ರಮ, ಆ ಒಂದು ಐದನೇ ಗ್ಯಾರಂಟಿ ಸಹ ಅನುಷ್ಠಾನ ಮಾಡ್ತಕ್ಕಂಥದಕ್ಕೆ ಚಾಲನೆ ಕೊಡ್ತಾ ಇದೀವಿ. ದೊಡ್ಡ ಮಟ್ಟ ಸುಮಾರು ಮೂವತ್ತಾರು ಸಾವಿರ ಕೋಟಿ ಈ ಒಂದು ವರ್ಷದಲ್ಲಿ ಇವತ್ತು ಈ ಐದು ಗ್ಯಾರಂಟಿಗಳಿಗೆ ಸರ್ಕಾರ ವಿನಿಯೋಗ ಮಾಡ್ತಾ ಇದೆ. ಇದು ಬಹಳ ದೊಡ್ಡ ಕಾರ್ಯಕ್ರಮ. ಇದರಲ್ಲಿ ಇವತ್ತು ರೈತರ ಕುಟುಂಬಗಳಿಗೆ ಇವತ್ತು ಅಕ್ಕಿ ಬದಲು ಇವತ್ತೇನು ನೂರ ಎಪ್ಪತ್ತು ರೂಪಾಯಿ ಪ್ರತಿಯೊಬ್ಬ ಒಂದು ವ್ಯಕ್ತಿಗೆ ಅಂತಕ್ಕಂಥ ರೂಪದಲ್ಲಿ ಮತ್ತು ಗೃಹಲಕ್ಷ್ಮಿ ಯೋಜನೆ ಮತ್ತು ಗೃಹ ಬ ಏನೋ ಗೃಹ ಜ್ಯೋತಿ ಯೋಜನೆ, ಇವೆಲ್ಲ ಯೋಜನೆಗಳಿಂದ ಮತ್ತು ಶಕ್ತಿ ಯೋಜನೆ, ಈ ಎಲ್ಲ ಯೋಜನೆಗಳಿಂದ ರೈತರ ಪರವಾಗಿ ನಮ್ಮ ಸರ್ಕಾರ ಇದೆ ಅಂತಕ್ಕಂಥ ಮಾತನ್ನ ಹೇಳ್ತಾ, ಇನ್ನ ಬೇರೆ ಹಲವಾರು ವಿಷಯಗಳು ತಮ್ಗೆಲ್ರಿಗೂ ಗೊತ್ತಿದೆ. ಯಾವ್ಯಾವ ಸಂದರ್ಭದಲ್ಲಿ ಏನೇನು ಕಾರ್ಯಕ್ರಮಗಳನ್ನ ಯಾವ್ಯಾವ ರೀತಿ ಕೃಷಿ ಇಲಾಖೆಯಲ್ಲಿ ತಾವು ಸವಲತ್ತುಗಳನ್ನ ಪಡಿಬೇಕು ಅಂತಕ್ಕಂಥದ್ರ ಬಗ್ಗೆ ತಮಗೆಲ್ರಿಗೂ ಮಾಹಿತಿ ಇದೆ ಅಂತ ನಾನು ಭಾವಿಸಿ, ಏನು ಇನ್ಸೂರೆನ್ಸ್ ಬಗ್ಗೆ.